ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಮೃದ್ಧಿಗಳನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ನಿಮ್ಮನ್ನಿಟ್ಟು ತನ್ನ ಮಾರ್ಗದಲ್ಲಿ ತನ್ನ ಆತ್ಮನ ಮುಖಾಂತರವಾಗಿ ನಡೆಸುತ್ತಾನೆಂಬುದಾಗಿ ಬಲವಾಗಿ ನಾನು ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಕೊಂಚ ಸಮಯ ನೀವು ದೇವರ ವಾಕ್ಯದ ಮುಂದೆ ನಿಮ್ಮನ್ನು ಕಾದುಕೊಳ್ಳಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ದೇವರ ವಾಕ್ಯವು ನಿಮ್ಮನ್ನ ತಿರುಗಿ ದೇವರಲ್ಲಿ ಬಲವಾಗಿ ನಿಲ್ಲಿಸಿ ದೇವರಿಗಾಗಿ ಜೀವಿಸುವಂತೆ ಮಾಡಿ ದೇವರ ಆಶೀರ್ವಾದಗಳಲ್ಲಿ ನಿಮ್ಮನ್ನ ನೆಲೆಗೊಳ್ಳುವಂತೆ ಮಾಡುವಂಥದ್ದಾಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ನಮ್ಮ ಬೈಬಲನ್ನ ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಒಂದು ಎರಡನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಹೀಗೆ ಬರೆಯಲ್ಪಟ್ಟದೆ, ನೀವು ನನ್ನ ಜನರನ್ನು ಸಂತೈಸಿರಿ ಸಂತೈಸಿರಿ ಎಂದು ನಿಮ್ಮ ದೇವರು ಹೇಳುತ್ತಾನೆ. ಯೆರೂಸಲೇಮಿನ ಸಂಗಡ ನೀವು ಹೃದಯಾಂಗಮವಾಗಿ ಮಾತನಾಡ್ರಿ, ಅದರ ಯುದ್ಧವು ತೀರಿತೆಂದು ದೋಷವು ಕ್ಷಮಿಸಲ್ಪಟ್ಟಿದೆ ಎಂದು ಕೂಗಿರಿ. ಅದು ಎಲ್ಲಾ ಪಾಪಗಳಿಗೂ ಕರ್ತನಿಂದ ಎರಡರಷ್ಟು ಹೊಂದಿತಾಯಿತು ಎಂಬುದಾಗಿ ಈ ವಾಕ್ಯ ಭಾಗ ಮಾತಾಡ್ತದೆ. ಪ್ರಿಯ ದೇವ ಮಕ್ಕಳೇ, ಈ ವಾಕ್ಯ ಭಾಗ ಮಾತಾಡ್ತಿರೋದು ಯಾರಿಗಪ್ಪ ಅಂದ್ರೆ ಯೆರೂಸಲೇಮಿಗೆ. ಯೆರೂಸಲೇಮ್ ಅನ್ನುವಾಗ ಅದರ ಅರ್ಥ ಏನಪ್ಪ ಅಂದ್ರೆ ಯೆರೂಸಲೇಮ್ ಅನ್ನುವಂತ ಎರಡು ಪದಗಳಿಂದ ಒಂದು ಪದ ಆಗಲ್ಪಟ್ಟಿದೆ. ಆ ಅದರ ಅರ್ಥ ಏನಪ್ಪಾ ಅಂದ್ರೆ ಯೆರು ಅಂದ್ರೆ ಊರು, ಶಾಲೋಮ್ ಅನ್ನುವಾಗ ಅದರ ಅರ್ಥ ಸಮಾಧಾನ. ಯೆರೂಸಲೇಮ್ ಅಂದ್ರೆ ಸಮಾಧಾನದ ಪಟ್ಟಣ ಎಂಬುದಾಗಿ. ಈಗ ಆ ಯೆರೂಸಲೇಮಲ್ಲಿ ಇನ್ನೇನಿದೆಯಪ್ಪ ಅನ್ನುವಾಗ ದೇವರ ಆಲಯ ಇದೆ, ದೇವರ ಸಾನ್ನಿಧ್ಯ ಅಲ್ಲಿದೆ. ಅಲ್ಲಿ ಯಾರೆಲ್ಲ ಹೋಗ್ತಾ ಇದ್ರಪ್ಪ ಅಂದ್ರೆ ದೇವರಿಗಾಗಿ ಹಂಬಲಿಸುವಂಥವ್ರು, ದೇವರಿಗಾಗಿ ಜೀವಿಸುವಂಥವ್ರು ಅಲ್ಲಿಗೆ ಹೋಗ್ತಾ ಇದ್ರು. ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರಿಗಾಗಿ ಬದುಕುವಂಥವರಿಗೆ ಈ ವಾಕ್ಯ ಭಾಗ ಮಾತಾಡ್ತದೆ. ದೇವರಿಗಾಗಿ ಜೀವಿಸಿ, ದೇವರಿಗಾಗಿ ದೇವರೇ ತಮ್ಮ ಸರ್ವಸ್ವ ಎಂಬುದಾಗಿ ಅಂದುಕೊಂಡು ದೇವರಿಗಾಗಿ ಹಂಬಲಿಸುವಂತ ದೇವರ ಮಕ್ಕಳಿಗೆ ಈ ವಾಕ್ಯ ಭಾಗ ಮಾತಾಡ್ತದೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನನಗಾಗಿ ಜೀವಿಸುವ ನನ್ನ ಜನರಿಗೆ ಎಲ್ಲವೂ ತೀರಿತು ಎಂದು ಸಂತೈಸಿರಿ ಸಂತೈಸಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಪ್ರಿಯ ದೇವ ಮಗುವೆ, ಈ ವಾಕ್ಯ ಭಾಗದಲ್ಲಿ ನೋಡುವಾಗ ಯೆರೂಸಲೇಮಿಗೆ ಆದಂತ ಕೆಲವು ವಿಷಯಗಳು ಬರಲ್ಪಟ್ಟಿದೆ. ಮೇ ಬಿ ನೀನಂತ ಪರಿಸ್ಥಿತಿಯಲ್ಲಿ ಅದು ಹೋಗ್ತಾ ಇರ್ಬೋದು. ನೀನು ಭಯಂಕರವಾದ ಹೋರಾಟಗಳು, ಭಯಂಕರವಾದ ಕಣ್ಣೀರು, ಭಯಂಕರವಾದ ಕಷ್ಟ, ಬಹಳಷ್ಟು ವೇದನೆ, ವ್ಯಾಕುಲಗಳಲ್ಲಿ ನೀನು ಹಾದು ಹೋಗ್ತಾ ಇರ್ಬೋದು. ಯಾಕ್ರಿ? ನಿನ್ನ ಜೀವನದಲ್ಲಿ ದೊಡ್ಡ ಯುದ್ಧವೇ ಇರಬಹುದು, ಹೇಳಲಿಕ್ಕಾಗೋದಿಲ್ಲ. ಹೀಗಿರುವಾಗ ದೇವರ ವಾಕ್ಯ ಹೇಳ್ತದೆ, ಈಗ ಅದೆಲ್ಲ ತೀರಿತು. ನೀನೇನೆಲ್ಲ ಹೋರಾಡ್ತಾ ಇದ್ಯೋ, ನೀನೇನೆಲ್ಲ ಮಾಡ್ತಾ ಇದ್ಯೋ ಅದೆಲ್ಲ ತೀರ್ತು. ಈಗ ದೇವರು ಅದನ್ನ ಮುಗಿಸಿದಾನಂತೇಳಿ ಈಗ ದೇವರು ಹೇಳ್ತಾ ಇದ್ದಾರೆ, ನನ್ನ ಜನರಿಗೆ ಹೋಗಿ ಅದು ಮುಗಿದಿದೆ ಎಂಬುದಾಗಿ ಸಂತೈಸ್ರಿ, ಅದು ತೀರಿತು ಎಂಬುದಾಗಿ ಹೇಳಿ ಸಂತೈಸ್ರಿ. ಅವರ ಹೋರಾಟಗಳು, ಅವರ ಕಣ್ಣೀರು, ಅವರ ಕಷ್ಟಗಳು ತೀರ್ತಂತ ಹೇಳಿ ಅವರನ್ನ ಸಂತೈಸ್ರಿ. ಪ್ರಿಯ ದೇವ ಮಗುವೇ, ದೇವರು ನಿನಗಾಗಿ ಮೊದಲೇ ನಿನ್ನ ಕಣ್ಣೀರು ಕಷ್ಟಗಳಿಗೆ ಆತನು ಪರಿಹಾರವನ್ನ ನೇಮಿಸಿ ಅವುಗಳನ್ನ ತೀರುವ ಹಾಗೆ ಮಾಡಿದ್ದಾನೆ. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ದೇವರ ಮೇಲೆ ಬಲವಾಗಿ ನಂಬಿಕೆ ಇಡು. ದೇವರು ನಿನ್ನ ಹೋರಾಟಕ್ಕೆ ಅಂತ್ಯವನ್ನ ತಂದಿದ್ದಾನೆ, ನಿನ್ನ ಕಣ್ಣೀರಿಗೆ ಅಂತ್ಯವನ್ನ ತಂದಿದ್ದಾನೆ, ನಿನ್ನ ಸಮಸ್ಯೆಗಳಿಗೆ ಅಂತ್ಯವನ್ನ ತಂದಿದ್ದಾನೆ. ನೀನು ಪಡುವಂತ ಆ ಒಂದು ವ್ಯಾಕುಲಕ್ಕೆ, ನಿದ್ರೆ ಇಲ್ಲದೆ ಜೀವಿಸಿದಂತಹ ಜೀವಿತಕ್ಕೆ ದೇವರು ಅಂತ್ಯವನ್ನ ತಂದಿದ್ದಾನೆ. ನಿನ್ನ ಜೀವನದಲ್ಲಿರುವಂತಹ ಭಯಂಕರವಾದ ಸೋಲುಗಳಿಗೆ ದೇವರು ಅಂತ್ಯವನ್ನ ತಂದಿದ್ದಾನೆ. ತಂದಿದ್ದಾನಲ್ಲ, ಆಲ್ರೆಡಿ ತಂದುಬಿಟ್ಟಿದ್ದಾನೆ. ಪ್ರಿಯ ದೇವ ಮಗುವೇ, ನಂಬು, ದೇವರು ನಿನ್ನ ಜೀವನದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳನ್ನ ಆಲ್ರೆಡಿ ತೆಗೆದು ಹಾಕಿಬಿಟ್ಟಿದ್ದಾನೆ. ಪ್ರಿಯ ದೇವ ಮಗುವೇ, ಇದು ನನ್ನ ಮಾತಲ್ಲ, ದೇವರ ಮಾತು. ದೇವರು ನಿನ್ನ ಎಲ್ಲಾ ಸಮಸ್ಯೆಗಳು ತೆಗೆದು ಹಾಕಿದ್ದಾನೆ. ದೇವರಿಗಾಗಿ ಜೀವಿಸುವಂತ ದೇವರ ಮಗುವೇ, ನಿನ್ನ ಜೀವನದಲ್ಲಿರುವಂತ ಕಾಯಿಲೆಗೆ ಅಂತ್ಯ ಬಂದಿದೆ. ನಿನ್ನ ಜೀವನದಲ್ಲಿರುವಂತ ದಾರಿದ್ರ್ಯಕ್ಕೆ ಅಂತ್ಯವನ್ನ ದೇವರು ನೇಮಿಸಿದ್ದಾನೆ. ನಿನ್ನ ಜೀವನದಲ್ಲಿರುವಂತ ಹೋರಾಟಗಳಿಗೆ ಅಂತ್ಯವನ್ನ ದೇವರು ನೇಮಿಸಿದ್ದಾನೆ. ತೀರಿತು, ಇನ್ನಾದು ತೀರ್ತು ಎಂಬುದಾಗಿ ದೇವರ ವಾಕ್ಯ ಮಾತಾಡ್ತಾ ಇದೆ. ಪ್ರಿಯ ದೇವ ಮಗುವೇ, ದೇವರು ಹೇಳುವಂತ ವಿಷಯವನ್ನ ಜಾಗ್ರತೆ ಕೇಳಿಸ್ಕೋ. ದೇವರು ನಿನ್ನ ಕಣ್ಣೀರ್ನೆಲ್ಲ ಅಂತ್ಯಗೊಳಿಸಿದ್ದಾನೆ, ನಿನ್ನ ಹೋರಾಟವನ್ನೆಲ್ಲ ಅಂತ್ಯಗೊಳಿಸಿದ್ದಾನೆ. ದೇವರಿಗಾಗಿ ಜೀವಿಸುವಂತ ದೇವರ ಮಗುವೇ, ದೇವರಿಗಾಗಿ ಬದುಕುವಂತ ದೇವರ ಮಗುವೇ, ದೇವರನ್ನೇ ಹಂಬಲಿಸುವಂತ ದೇವರ ಮಗುವೇ, ದೇವರನ್ನೇ ಎದುರು ನೋಡುವಂತ ದೇವರ ಮಗುವೇ, ದೇವರಿಗಾಗಿಯೇ ನಿನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ ದೇವರ ಮಗುವೇ, ದೇವರಿಗಾಗಿ ಬದುಕಿ ಸೋಲುತ್ತಿರುವಂತ ದೇವರ ಮಗುವೇ, ಎಲ್ಲವೂ ತೀರಿತು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ನಿನ್ನ ಜೀವನದಲ್ಲಿ ಎಲ್ಲಾ ಸಂಗತಿಗಳು ತೀರ್ತು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ಸಂತೋಷಿಸು, ಉಲ್ಲಾಸಿಸು, ಹರ್ಷ ಧ್ವನಿಗೈ, ದೇವರಲ್ಲಿ ಬಲವಾಗಿ ನಂಬು, ನಂಬಿಕೆ ಅರಿಕೆ ಮಾಡು. ಎಸ್, ದೇವರು ನನ್ನ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳನ್ನು ತೆಗೆದು ಹಾಕಿದ್ದಾನೆ. ಎಸ್, ಇದು ಮನುಷ್ಯನಲ್ಲ, ದೇವರು ತೆಗೆದು ಹಾಕಿದ್ದಾನೆ ಅಂತೇಳಿ ಬಲವಾಗಿ ನಂಬು, ನಂಬು ಪ್ರಿಯ ದೇವ ಮಗುವೇ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ತೀರಿತು, ಅದಕ್ಕಾಗಬೇಕಾಗಿದ್ದೆಲ್ಲ ಆಗೋಯ್ತು. ಯೆರೂಸಲೇಮಿಗೆ ಏನೆಲ್ಲ ಆಗಬೇಕಾಗಿತ್ತು, ಯೆರೂಸಲೇಮಿಗೆ ಯಾವುದೆಲ್ಲ ಹೋರಾಟಗಳು ಬರಬೇಕಾಗಿತ್ತು, ಏನೆಲ್ಲ ಶಿಕ್ಷೆ ಆಗ್ಬೇಕಾಗಿತ್ತು, ಯಾವುದೆಲ್ಲ ಕ್ಷಮಾಪಣೆ ಆಗ್ಬೇಕಾಗಿತ್ತು, ಎಲ್ಲ ಆಗೋಯ್ತು.
ಈಗ ತೀರ್ತು, ಈಗ ನನ್ನ ಮಕ್ಕಳನ್ನ ಸಂತೈಸ್ರಿ, ನನ್ನ ಜನರನ್ನ ಸಂತೈಸ್ರಿ. ನನ್ನ ಜನವೇ, ದೇವ ಮಗುವೇ, ನಿನ್ನನ್ನು ದೇವರು ಹೇಳ್ತಾ ಇದ್ದಾನೆ, ಸಂತೈಸ್ಕೋ. ನಿನ್ನ ದೇವರು ನಿನ್ನ ಎಲ್ಲಾ ಸಮಸ್ಯೆಗಳನ್ನ ತೆಗೆದು ಹಾಕಿದಾನೆ, ಎದ್ದೇಳು. ನಿನ್ನ ದೇವರು ನಿನ್ನ ಸಮಸ್ಯೆಗಳನ್ನ ತೆಗೆದು ಹಾಕಿದ್ದಾನೆ, ಎದ್ದೇಳು. ನಿನ್ನ ದೇವರು ನಿನ್ನ ಜೀವನದಂತ ಎಲ್ಲ ಹೋರಾಟಗಳನ್ನ ಅಂತ್ಯಗೊಳಿಸಿದ್ದಾನೆ, ಎದ್ದೇಳು. ನಿನ್ನ ದೇವರು ನಿನ್ನ ಜೀವನದಲ್ಲಿ ಬಲವಾದ ಕಾರ್ಯಗಳಿಗಾಗಿ ನಿನ್ನನ್ನು ಎಬ್ಬಿಸ್ತಾ ಇದ್ದಾನೆ, ಎದ್ದೇಳು. ಸಾಕು ಇನ್ನ ಆ ಸೋಲುಗಳಲ್ಲಿ ನೀನು ಕೂತಿದ್ದು, ಸಾಕು ಇನ್ನ ಆ ನೋವುಗಳಲ್ಲಿ ಕೂತಿದ್ದು, ಸಾಕು ಇನ್ನ ಆ ನಿರಾಶೆಯಲ್ಲಿ ಕೂತಿದ್ದು, ಸಾಕು ಆ ನಂಬಿಕೆಯ ಜೀವಿತದಲ್ಲಿ ಕೂತಿದ್ದು, ಸಾಕು ಆ ಭಕ್ತಿಹೀನ ಜೀವಿತದಲ್ಲಿ ಕೂತಿದ್ದು, ಸಾಕು ಇನ್ನ ದೇವರಿಂದ ದೂರ ಹೋಗಿ ಕೂತಿದ್ದು. ಬಾ ಪ್ರಿಯ ದೇವ ಮಗುವೆ, ದೇವರು ಹೇಳ್ತಾ ಇದ್ದಾನೆ, ನಿನ್ನ ಜೀವಿತದಲ್ಲಿದ್ದಂಥ ಎಲ್ಲಾ ಸಮಸ್ಯೆಗಳು ತೀರ್ತು ಎಂಬುದನ್ನು ನನ್ನ ಜನರನ್ನು ಸಂತೈಸ್ರಿ. ನಿನಗೆ ಇರುವಂತ ಸಂತೈಸುವಿಕೆ ಏನ್ ಗೊತ್ತಾ? ನಿನ್ನ ಸಮಸ್ಯೆ ತೀರ್ತು, ನಿನ್ನ ಕಣ್ಣೀರ್ ತೀರ್ತು, ನಿನ್ನ ಹೋರಾಟ ತೀರ್ತು. ಇದು ನನ್ನ ಮಾತಲ್ಲ, ಇದು ನಾನು ಹೇಳ್ತೀನಿ ಅಂತ ನಂಬೇಡ್ರಿ, ದೇವರನ್ನೇ ನಂಬ್ರಿ. ಇವೆಲ್ಲವುಗಳನ್ನು ಮಾಡುವಂತವನು ದೇವರು. ಆತನ ಮಧ್ಯವರ್ತಿಯಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ, ನಿಮ್ಮ ಎಲ್ಲಾ ವಿಷಯಗಳು ಇಂದು ತೀರಲ್ಪಟ್ಟವು, ಇಂದು ಎಲ್ಲ ತೀರಲ್ಪಟ್ಟಿದ್ದಾವೆ. ನನ್ನ ಜನರನ್ನ ಸಂತೈಸ್ರಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಆ ಸಂತೈಸುವ ವಾಕ್ಯ ಏನ್ ಗೊತ್ತಾ? ಆ ಸಂತೈಸುವ ವಾಕ್ಯ ಏನ್ ಗೊತ್ತಾ? ನನ್ನ ದೇವರು ನಿನ್ನೆಲ್ಲ ಸಮಸ್ಯೆಗಳನ್ನ ತೀರಿಸ್ಬಿಟ್ಟಿದ್ದಾನೆ. ನನ್ನ ದೇವರು ನಿನ್ನ ಸಮಸ್ಯೆಗಳನ್ನೆಲ್ಲ ಹೊಡೆದು ಹಾಕಿದ್ದಾನೆ. ನನ್ನ ದೇವರು ನಿನ್ನ ಕಣ್ಣೀರ್ನೆಲ್ಲ ತೆಗೆದು ಹಾಕಿದ್ದಾನೆ. ನನ್ನ ದೇವರು ನಿನ್ನ ರೋಗವನ್ನೆಲ್ಲ ತೆಗೆದು ಹಾಕಿದ್ದಾನೆ. ನನ್ನ ದೇವರು ನಿನ್ನ ಸೋಲುಗಳನ್ನೆಲ್ಲ ತೆಗೆದು ಹಾಕಿದ್ದಾನೆ. ನನ್ನ ದೇವರು ನಿನ್ನ ನಷ್ಟವನ್ನೆಲ್ಲ ತೆಗೆದು ಹಾಕಿದ್ದಾನೆ. ನನ್ನ ದೇವರು ನಿನ್ನ ದಾರಿದ್ರ್ಯವನ್ನು ತೆಗೆದು ಹಾಕಿದ್ದಾನೆ. ನನ್ನ ದೇವರು ನಿನ್ನ ಬಿದ್ದು ಹೋದಂತ ಸ್ಥಿತಿಯನ್ನು ತೆಗೆದು ಹಾಕಿದ್ದಾನೆ. ನನ್ನ ದೇವರು ನಿನಗೆ ಒಳಿತನ್ನ ಎದುರು ನೋಡ್ತಾ ಇದ್ದಾನೆ. ನನ್ನ ಮಕ್ಕಳನ್ನ ಸಂತೈಸ್ರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ನನ್ನ ದೇವರು ನಿನ್ನ ಜೀವಿತದಲ್ಲಿರುವಂಥ ಎಲ್ಲಾ ಸಂಗತಿಗಳನ್ನ ತೆಗೆದುಹಾಕಿದ್ದಾನೆ. ನನ್ನ ದೇವರು ನಿನ್ನ ಜೀವಿತದಲ್ಲಿರುವಂಥ ಎಲ್ಲಾ ಸಂಗತಿಗಳನ್ನ ತೆಗೆದು ಹಾಕಿದ್ದಾನೆ. ಬಾ ಪ್ರಿಯ ದೇವ ಮಗುವೆ, ಸೋಲ್ಬೇಡ, ಬಾ, ದೇವರ ಹತ್ರ ನಂಬು. ಇವತ್ತು ಸ್ವಲ್ಪ ನಂಬಿಕೆ ತಕ್ಕೋ, ಧೈರ್ಯ ತಕ್ಕೋ. ಇಲ್ಲ, ನಾನು ದೇವರ ಹತ್ರ ಹೋಗ್ತೇನೆ, ನನ್ನ ದೇವರು ನನ್ನ ಎಲ್ಲವನ್ನು ತೆಗೆದು ಹಾಕಿದ್ದಾನೆ. ನನ್ನ ದೇವರನ್ನು ನಿಲ್ಲಿಸ್ತಾನೆ, ನನ್ನ ದೇವರನ್ನು ಮಾರ್ಪಡಿಸ್ತಾನೆ, ನನ್ನ ದೇವರು ದೊಡ್ಡ ಸಾಕ್ಷಿಯಾಗಿ ನೆಲೆಗೊಳ್ತಾನೆ ಎಂಬುದಾಗಿ ಬಲವಾಗಿ ನಂಬು. ದೇವರು ನಿನ್ನನ್ನು ದೊಡ್ಡ ಸಾಕ್ಷಿಯಾಗಿ ನೆಲೆಗೊಳಿಸುವವನಾಗಿದ್ದಾನೆ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ನಿನ್ನ ಜನರಿಗೆ ನೀನು ಹೇಳಿದ್ದು ದೇವರೇ, ಅವರ ಸಮಸ್ಯೆಗಳೆಲ್ಲ ತೀರ್ತು ಎಂಬುದಾಗಿ. ಕರ್ತನೇ, ನೀನು ಹೇಳಿದ ಮೇಲೆ ನಿನ್ನ ಜನರ ಸಮಸ್ಯೆಗಳು ತೀರಲ್ಪಡ್ಬೇಕಪ್ಪ. ನಿನ್ನ ಜನರ ಸಮಸ್ಯೆಗಳು ಹೊಡೆದು ಹಾಕಲ್ಪಡ್ಬೇಕಪ್ಪ, ಹೊಡೆದು ಹಾಕಲ್ಪಡ್ಬೇಕಲ್ಲ ಕರ್ತನೆ. ಆಲ್ರೆಡಿ ಹೊಡೆದು ಹಾಕಿದ್ದಿ ದೇವರೇ, ಅವರ ಜೀವನದಲ್ಲಿ ಆಲ್ರೆಡಿ ಬಿಡುಗಡೆ ಕೊಟ್ಟಿದ್ಯಪ್ಪ. ಅವರ ಜೀವನದಲ್ಲಿ ದೊಡ್ಡ ಮಾರ್ಪಾಟನ್ನು ಕೊಟ್ಟಿದ್ಯಪ್ಪ, ದೊಡ್ಡ ಆಶೀರ್ವಾದಗಳನ್ನ ಕೊಟ್ಟಿದ್ಯಪ್ಪ, ದೊಡ್ಡ ಅಭಿವೃದ್ಧಿಗಳನ್ನ ಕೊಟ್ಟಿದ್ಯಪ್ಪ. ನಿನ್ನ ಮಕ್ಕಳನ್ನ ಬಲವಾಗಿ ನಿನಗಾಗಿ ತಿರುಗಿ ಯೆರೂಸಲೇಮಲ್ಲಿ ಸಂತೋಷವಾಗಿ, ಉತ್ಸಾಹವಾಗಿ, ಉಲ್ಲಾಸವಾಗಿಯೂ ನಿನ್ನನ್ನು ಆರಾಧಿಸಿ ನಿನ್ನನ್ನು ಕೊಂಡಾಡುವಂತೆ ಮಾಡಿದ ಕೃಪೆಗಾಗಿ ಸ್ತೋತ್ರ. ನಿನ್ನ ಮಕ್ಕಳಿಗಿರುವಂತೆ ಎಲ್ಲವನ್ನು ತೆಗೆದುಹಾಕಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.